ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಜನಸಾಮಾನ್ಯರು ಜಾತಿ ತಾರತಮ್ಯ, ಜಾತಿ ವಿಚಾರದಲ್ಲಿ ಅವಮಾನವನ್ನ ಎದುರಿಸುವುದನ್ನ ನಾವೆಲ್ಲರೂ ಕೂಡ ಗಮನಿಸಿದ್ದೇವೆ. ಯಾರು ಆ ತಾರತಮ್ಯವನ್ನು ಅನುಭವಿಸಿರ್ತಾರೋ, ಅವಮಾನವನ್ನ ಫೇಸ್ ಮಾಡಿರ್ತಾರೋ ಅಂಥವ್ರಿಗೆ ಮಾತ್ರ ಆ ಸಂಕಟ ನೋವು ಅರ್ಥ ಆಗುತ್ತೆ ಹೊರತಾಗಿ ಬೇರೆಯವರಿಗೆ ಅದನ್ನ ಅರ್ಥ ಮಾಡಿಸೋದು ಬಹಳ ಕಷ್ಟ ಬಿಡಿ. ಇದು ಜನಸಾಮಾನ್ಯರ ವಿಚಾರದಲ್ಲಿ. ಆದರೆ ಓರ್ವ I P S ಅಧಿಕಾರಿಗೆ, I G P ರ್ಯಾಂಕ್ನಲ್ಲಿ ಇರುವಂತಹ I P S ಅಧಿಕಾರಿಗೆ ಅಂತಹ ತಾರತಮ್ಯ, ಅಂತಹ ಅವಮಾನ ಆಗೋದಿಕ್ಕೆ ಶುರುವಾಗ್ಬಿಟ್ರೆ ಹೇಗೆ? ಆ ವ್ಯಕ್ತಿ ಇದೆಲ್ಲವನ್ನು ಕೂಡ ಮೀರಿ ನಿಲ್ಲಬೇಕು. ಈ ತಾರತಮ್ಯ, ಈ ಅವಮಾನ ಇದೆಲ್ಲವನ್ನು ಕೂಡ ಅನುಭವಿಸ್ಕೊಂಡು ಅನುಭವಿಸ್ಕೊಂಡು ಇದನ್ನೆಲ್ಲವನ್ನು ಕೂಡ ಮೀರಿ ನಿಲ್ಲಬೇಕು ಅಂತ ಒಂದು ಅತ್ಯುನ್ನತ ಹುದ್ದೆಯನ್ನ ಅಲಂಕರಿಸಿದಂತ ಸಂದರ್ಭದಲ್ಲೂ ಕೂಡ, ಅಥವಾ I P S ಎನ್ನುವಂತ ಆ ಹುದ್ದೆಗೆ ಹೋದಂತ ಸಂದರ್ಭದಲ್ಲೂ ಕೂಡ ಯಾವುದನ್ನ ಮೀರಿ ನಿಲ್ಲಬೇಕು ಅಂತ ಅವ್ರು ಪ್ರಯತ್ನವನ್ನ ಪಟ್ಟಿದ್ರೋ ಅದೇ ಮತ್ತೊಮ್ಮೆ ಬೆನ್ನು ಹತ್ಕೊಂಡು ಬಂದಾಗ ಅವರ ಪರಿಸ್ಥಿತಿ ಹೇಗಾಗ್ಬೇಡ, ಮಾನಸಿಕವಾಗಿ ಎಷ್ಟು ಕುಗ್ಗಿ ಹೋಗಬೇಡ. ಯಾಕೆ ಇಷ್ಟೆಲ್ಲ ಪೀಠಿಕೆಯನ್ನ ಹಾಕ್ತಾ ಇದ್ದೀನಿ ಅಂದ್ರೆ, ನೀವೀಗಾಗಲೇ ಓರ್ವ I P S ಅಧಿಕಾರಿಗೆ ಸಂಬಂಧಪಟ್ಟ ಹಾಗೆ ಒಂದು ಸುದ್ದಿಯನ್ನ ಕೇಳಿರಬಹುದು ಅಥವಾ ಸುದ್ದಿಯನ್ನ ಫಾಲೋ ಕೂಡ ಮಾಡ್ತಾ ಇರಬಹುದು. ವೈ puran Kumar ಅಂತ ಹೇಳಿ ತುಂಬಾ ದಕ್ಷ ಪ್ರಾಮಾಣಿಕ ಅಧಿಕಾರಿ ಅಂತ ಹೇಳಿ ಹೆಸರನ್ನ ಮಾಡಿದಂಥವ್ರು, ದಲಿತ ಸಮುದಾಯಕ್ಕೆ ಸೇರಿದಂಥವ್ರು. ಯಾಕೆ ದಲಿತ ಸಮುದಾಯ ಅಂತ ಹೇಳ್ತಿದ್ದೀನಿ ಅಂದ್ರೆ, ಪ್ರಸ್ತಾಪ ಮಾಡಲೇಬೇಕಾದಂತ ಅನಿವಾರ್ಯತೆ ಇದೆ. ಅದು ಯಾಕೆ ಅಂತ ನಿಮಗೆ ಮುಂದೆ ನಾನು ಹೇಳ್ತಾ ಹೋದಾಗ ನಿಮ್ಗೆಲ್ಲವೂ ಕೂಡ ಅರ್ಥ ಆಗ್ತಾ ಹೋಗುತ್ತೆ. ಈ ವ್ಯಕ್ತಿ ತಮ್ಮ ಪ್ರಾಣವನ್ನ ತಾವೇ ಕಳ್ಕೊಂಡು ಬಿಟ್ಟಿದ್ದಾರೆ. ಆರಂಭದಲ್ಲಿ ಯಾರಿಗೂ ಕೂಡ ಕ್ಲಾರಿಟಿ ಇರಲಿಲ್ಲ, ಯಾವ ಕಾರಣಕ್ಕಾಗಿ ಈ ರೀತಿಯಾಗಿ ಸಾವನ್ನಪ್ಪು ಬಿಟ್ರು ಅಂತ ಹೇಳಿ. ಅದಾದ ಬಳಿಕ ಒಂದೊಂದೇ ವಿಚಾರಗಳೆಲ್ಲವೂ ಕೂಡ ಬಯಲಾಗೋದಿಕ್ಕೆ ಶುರು ಆಗಿದೆ. ಅದರಲ್ಲೂ ಕೂಡ ಮತ್ತೊಂದು ನಾವು ಗಮನಿಸಬೇಕಾಗಿರುವಂತ ವಿಚಾರ ಅಂದ್ರೆ, ಈ y puran Kumar ಅವರ ಪತ್ನಿ ಇದ್ದಾರಲ್ಲ, ಅವರು I A S ಅಧಿಕಾರಿ, ಅಮ್ನಿತ್ puran Kumar ಅಂತ ಹೇಳಿ ಅವರ ಹೆಸರು. ಅವರ ಪತ್ನಿ I A S ಅಧಿಕಾರಿ, ಆದ್ರೆ ನ್ಯಾಯಕ್ಕೋಸ್ಕರ ತಮ್ಮ ಗಂಡನ ದೇಹವನ್ನ ಇಟ್ಕೊಂಡು ಐದು ದಿನಗಳಿಂದ ಅವರು ಪ್ರತಿಭಟನೆ, ಹೋರಾಟ ಅದೆಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ. ಗಂಡ I P S, ಪತ್ನಿ I A S, ಆದ್ರೆ ಅವರಿಗೆ ಇದೀಗ ನ್ಯಾಯವನ್ನ ಪಡೆಯೋದು ಬಹಳ ಕಷ್ಟ ಆಗ್ತಾ ಇದೆ. ಅಂತಹ ವ್ಯವಸ್ಥೆಯಲ್ಲಿ ನಾವು ನೀವೆಲ್ಲರೂ ಕೂಡ ಬದುಕ್ತಾ ಇದ್ದೇವೆ. ಏನದು ವಿಚಾರ ಅಂತ ಗಮನಿಸ್ತಾ ಹೋಗೋಣ.
ನೀವೆಲ್ಲರೂ ಇಷ್ಟಪಟ್ಟ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಮತ್ತೊಂದು ಟ್ರಿಪ್ ಅನ್ನ ಆಯೋಜಿಸಿದೆ. ಈ ಬಾರಿ ಕೇವಲ ನಲವತ್ತೈದು ಸಾವಿರದ ಏಳ್ನೂರು ರೂಪಾಯಿಗೆ ಅಹಮದಾಬಾದ್, ದ್ವಾರಕಾ, ಬೆಟ್ ದ್ವಾರಕಾ, ನಾಗೇಶ್ವರ, ಸೋಮನಾಥ ಜ್ಯೋತಿರ್ಲಿಂಗ, ನಿಷ್ಕಳಂಕ ಮಹಾದೇವ, Gir National Park, Vadodara, Statue of Unity ಏಳು ದಿನಗಳ ಕಾಲ ಓಡಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, ತ್ರೀ ಸ್ಟಾರ್ ಹೋಟೆಲ್ನಲ್ಲಿ ಸ್ಟೇ, ಆಲ್ ಮೀಲ್ಸ್, ದೇವರ ದರ್ಶನ, ಎಸಿ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ, ಬೋಟಿಂಗ್ ಮತ್ತು auto charges, twenty four into seven tour manager assistants ಜೊತೆಗೆ special care for senior citizens ಇರುತ್ತೆ. ಹೊರಡುವ ದಿನ ಇದೇ ನವೆಂಬರ್ ಇಪ್ಪತ್ತೈದು. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ.
ಒಂದು ವೇಳೆ y puran Kumar ಅಂತ ಹೇಳಿ ಎರಡ್ ಸಾವಿರದ ಒಂದರ ಹರಿಯಾಣ ಕೇಡರ್ನ ಅಧಿಕಾರಿ, I P S ಅಧಿಕಾರಿ. ಮೂಲತಃ ಅವರು ಆಂಧ್ರ ಪ್ರದೇಶದವರು. ಆರಂಭದಲ್ಲಿ ಇಂಜಿನಿಯರಿಂಗ್ ಗ್ರಾಜುಯೇಟ್ ಆಗಿದ್ರು. ಅದಾದ ಬಳಿಕ ಒಂದು ಪ್ರತಿಷ್ಠಿತ ಕಂಪನಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು. ಆದ್ರೆ I P S ಅಧಿಕಾರಿ ಆಗ್ಬೇಕು ಅಂತ ಹೇಳಿ ಹಠ ತೊಟ್ಟಿದ್ರು. ಕಾರಣ, ಬಾಲ್ಯದಿಂದಲೂ ಕೂಡ ಈ ಜಾತಿಯ ತಾರತಮ್ಯ, ಅವಮಾನ ಇದೆಲ್ಲವನ್ನು ಕೂಡ ಎದುರಿಸ್ಕೊಂಡು ಬರ್ತಾನೆ ಇದ್ರು. ಅವ್ರು ಸ್ಕೂಲಿಂದ ಹಿಡಿದು ಸಾರ್ವಜನಿಕ ಸ್ಥಳದಿಂದ ಹಿಡಿದು ಎಲ್ಲ ಕಡೆಗಳಲ್ಲೂ ಕೂಡ. ಹೀಗಾಗಿ ಇದೆಲ್ಲವನ್ನು ಕೂಡ ಮೆಟ್ಟಿ ನಿಲ್ಲಬೇಕು ಅಂದ್ರೆ ನನಗೊಂದು ಅಧಿಕಾರ ಸಿಗಬೇಕು ಅಥವಾ ಉನ್ನತ ಹುದ್ದೆಗೆ ಹೋಗಬೇಕು ಅಂತ ಅವ್ರ ಕನಸನ್ನ ಕಾಣ್ತಾರೆ. ನಾನು ಯಾವುದೋ ಕಂಪನಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ರೆ ನಾನು ಅದೆಲ್ಲವನ್ನು ಕೂಡ ಮೆಟ್ಟಿ ನಿಲ್ಲೋದಕ್ಕೆ ಸಾಧ್ಯ ಆಗೋದಿಲ್ಲ, ಮತ್ತೆ ನಾನು ಅಲ್ಲಿ ಅದನ್ನೇ ಫೇಸ್ ಮಾಡ್ತಾ ಹೋಗ್ತೇನೆ. ಆದ್ರೆ ನನ್ನ ಕೈಗೆ ಅಧಿಕಾರವನ್ನ ಸಿಕ್ಕಾಗ ನಾನು ಅದೆಲ್ಲವನ್ನು ಕೂಡ ಮೆಟ್ಟಿ ನಿಲ್ಲಬಹುದು, ನನ್ನಂತೆ ಯಾರಿಗೆ ಅವಮಾನ ಆಗ್ತಿರುತ್ತೋ ಅವ್ರ ಪರವಾಗಿ ಗಟ್ಟಿಯಾಗಿ ನಿಂತ್ಕೊಳ್ಬಹುದು ಎನ್ನುವ ರೀತಿಯಲ್ಲಿ ಯೋಚನೆಯನ್ನ ಮಾಡ್ತಾರೆ. ಆ ಕಾರಣಕ್ಕಾಗಿ ಅವರು ಯು ಪಿ ಎಸ್ ಸಿಯನ್ನ ಕ್ಲಿಯರ್ ಮಾಡಿ I P S ಅಧಿಕಾರಿ ಆಗ್ತಾರೆ puran Kumar. ಹೀಗಿದ್ದಂತಹ puran Kumar ಬೇರೆ ಬೇರೆ ಇಲಾಖೆಗಳಲ್ಲಿ ಕೆಲಸವನ್ನ ಮಾಡ್ತಿರ್ತಾರೆ. ಆದ್ರೆ ತಮ್ಮ ಸರ್ವಿಸ್ನ ಉದ್ದಕ್ಕೂ ಕೂಡ ಆಗಾಗ ಅವರು ಧ್ವನಿ ಎತ್ತಾನೆ ಇರ್ತಾರೆ, ಆಗಾಗ ಪ್ರತಿಭಟನೆ, ಹೋರಾಟ ಎಲ್ಲವನ್ನೂ ಕೂಡ ಮಾಡ್ತಿರ್ತಾರೆ. ಯಾರ ವಿರುದ್ಧ ಅಂದ್ರೆ ತಮ್ಮ ಮೇಲಾಧಿಕಾರಿಗಳ ವಿರುದ್ಧ ನಿರಂತರವಾಗಿ ಅವರು ಹೋರಾಟವನ್ನ ಮಾಡ್ಕೊಂಡು ಬಂದಿದ್ರು. ನೇರವಾಗಿ ಮುಖ್ಯಮಂತ್ರಿಗಳಿಗೆ ಅವರು ಕಂಪ್ಲೇಂಟ್ ಅನ್ನ ಮಾಡ್ತಾ ಇದ್ರು. ಪ್ರಮುಖವಾಗಿ ಒಂದು ಈ ಭ್ರಷ್ಟಾಚಾರದ ವಿರುದ್ಧ ಅವರು ಧ್ವನಿ ಎತ್ತಾ ಇದ್ರು, ಅಥವಾ ಬೇರೆ ಬೇರೆ ವಿಚಾರಗಳಿಗೆ ಸಂಬಂಧಪಟ್ಟಾಗ ಅವರು ವಾಯ್ಸ್ ರೈಸ್ ಮಾಡ್ತಾ ಇದ್ರು ಬಿಡಿ, ಬೇರೆ ಬೇರೆ ಎಲ್ಲ ವಿಚಾರಗಳಲ್ಲೂ ಕೂಡ. ಅದರ ಆಚೆಗೆ ಅವರು ಈ ಜಾತಿ ತಾರತಮ್ಯಕ್ಕೆ ಸಂಬಂಧಪಟ್ಟ ಹಾಗೆ ಬರೋಬ್ಬರಿ ಹತ್ತೊಂಬತ್ತು ಬಾರಿ ಲಿಖಿತವಾಗಿ ದೂರನ್ನ ಕೊಟ್ಟಿದ್ರು. ಲಿಖಿತವಾಗಿ ಅವರು ದೂರನ್ನ ಕೊಟ್ಟಿದ್ರು. ಹರಿಯಾಣದ ಬೇರೆ ಬೇರೆ ಕಡೆಗಳಲ್ಲಿ ಅವರು ಕೆಲಸ ಮಾಡುವ ಸಂದರ್ಭದಲ್ಲಿ ಅಥವಾ ಚಂಡೀಗಢದ ಆಸುಪಾಸಿನಲ್ಲಿ ಅವರು ಕೆಲಸ ಮಾಡುವ ಸಂದರ್ಭದಲ್ಲಿ ಹತ್ತೊಂಬತ್ತು ಬಾರಿ ಲಿಖಿತವಾಗಿ ದೂರನ್ನು ಕೊಟ್ಟಿದ್ರು. ಏನಂತ ದೂರು? ನನ್ನ ಮೇಲಾಧಿಕಾರಿಗಳು ಯಾರಿದ್ದಾರೆ ಅವರು ನನಗೆ ಜಾತಿ ತಾರತಮ್ಯವನ್ನ ಮಾಡ್ತಾ ಇದ್ದಾರೆ, ನಾನು ದಲಿತ ಸಮುದಾಯಕ್ಕೆ ಸೇರಿದವನು ಎನ್ನುವಂತ ಕಾರಣಕ್ಕಾಗಿ ಸಾರ್ವಜನಿಕವಾಗಿ ನನಗೆ ಅವಮಾನಿಸ್ತಾ ಇದ್ದಾರೆ ಅಥವಾ ನನಗೆ ತಾರತಮ್ಯವನ್ನ ಮಾಡ್ತಾ ಇದ್ದಾರೆ, ಪೋಸ್ಟಿಂಗ್ ವಿಚಾರದಲ್ಲಿ ಭೇದ ಭಾವವನ್ನ ತೋರ್ತಾ ಇದ್ದಾರೆ, ಯಾವ ಹುದ್ದೆಯಲ್ಲಿ ಅಧಿಕಾರ ಇರೋದಿಲ್ವೋ ಅಂತ ಕಡೆಗೆ ನನ್ನ ಎತ್ತಿ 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 ಹಾಕ್ತಾ ಇದ್ದಾರೆ, ಎಲ್ಲಿ ಅಧಿಕಾರವನ್ನ ಚಲಾಯಿಸೋದಿಕ್ಕೆ ಅವಕಾಶ ಇದೆಯೋ ಅಂತ ಪೋಸ್ಟಿಂಗ್ ಅನ್ನ ನಾನು ಕೊಡ್ತಾ ಇಲ್ಲ, ಸರ್ಕಾರದಿಂದ ನನಗೆ ಸಿಗಬೇಕಾದಂತ ಸವಲತ್ತುಗಳನ್ನ ಕೊಡ್ತಾ ಇಲ್ಲ, ಅದರ ಬದಲಾಗಿ ನನ್ನನ್ನ ನಿಂದಿಸಲಾಗ್ತಾ ಇದೆ, ಅಥವಾ ಬೇರೆ ಬೇರೆ ರೀತಿಯಲ್ಲಿ ನನ್ನ ಎಲ್ಲರ ಎದುರುಗಡೆನೆ ಇವರೆಲ್ಲರೂ ಕೂಡ ಅವಮಾನಿಸ್ತಿದ್ದಾರೆ ಹಿರಿಯ ಅಧಿಕಾರಿಗಳು, ಅವ್ರ ಜೊತೆಗೆ ಒಂದಷ್ಟು ನನ್ನ ಸಮನಾಗಿರುವಂತಹ I P S ಅಧಿಕಾರಿಗಳು ಕೂಡ ಸೇರ್ಕೊಂಡು ನನ್ನ ಅವಮಾನಿಸ್ತಿದ್ದಾರೆ ಅಂತ ಹೇಳಿ ಅವ್ರು ದೂರನ್ನ ಕೊಟ್ಟಿದ್ರು, ಧ್ವನಿ ಎತ್ತಾ ಇದ್ರು. ಆಗಾಗ ಆ ವಿಚಾರ ಎಲ್ಲೋ ಒಂದಷ್ಟು ಮಾಧ್ಯಮಗಳ ಒಂದು ಒಂದ್ ದಿನನೋ ಒಂದೂವರೆ ದಿನನೋ ಸುದ್ದಿ ಆಗ್ತಾ ಇತ್ತು ಬಿಟ್ರೆ ಇವರ ದೂರನ್ನ ಯಾರು ಕೂಡ ಸೀರಿಯಸ್ ಆಗಿ ತೆಗೆದುಕೊಳ್ಳಲೇ ಇಲ್ಲ ಅಥವಾ ಅದಕ್ಕೆ ಸಂಬಂಧಪಟ್ಟ ಹಾಗೆ ಕ್ರಮವನ್ನ ತೆಗೆದುಕೊಳ್ಳೇ ಇಲ್ಲ. ಇಷ್ಟೆಲ್ಲ ಆಗಿತ್ತಾ? ಹೀಗಿದ್ದಂತ ಸಂದರ್ಭದಲ್ಲಿ ಮೊನ್ನೆ ಅಕ್ಟೋಬರ್ ಏಳನೇ ತಾರೀಕು ಅವರ ಮನೆಯಲ್ಲಿಯೇ ಮಗಳು ಮಾತ್ರ ಇದ್ರು. ಅವರ ಪತ್ನಿ ಅಮ್ನೀತ್ I A S ಅಧಿಕಾರಿ ಆಗಿರುವಂತಹ ಕಾರಣಕ್ಕಾಗಿ ಸಿಎಂ ಜೊತೆಗೆ ಅಧಿಕಾರಿಗಳ ನಿಯೋಗದಲ್ಲಿ ಅವರು ಕೂಡ ಜಪಾನ್ಗೆ ಅಂತ ಹೋಗಿರ್ತಾರೆ ಸರ್ಕಾರಿ ಕಾರ್ಯಕ್ರಮದ ಕಾರಣಕ್ಕಾಗಿ. ಮನೆಯಲ್ಲಿ ಅವರು ಮತ್ತೆ ಮಗಳು ಇಬ್ಬರೇ ಇದ್ದಂತ ಸಂದರ್ಭದಲ್ಲಿ ಆ ರಿವಾಲ್ವರ್, ಸರ್ವಿಸ್ ರಿವಾಲ್ವರ್ ಇರುತ್ತಲ್ಲ, ಅದರಲ್ಲಿ ತಲೆಗೆ ಗುಂಡು ಹೊಡ್ಕೊಂಡು ಅವರು ಸಾವನ್ನಪ್ಪು ಬಿಡ್ತಾರೆ. ಆರಂಭದಲ್ಲಿ ಕ್ಲಾರಿಟಿ ಸಿಗೋದಿಲ್ಲ ಯಾವ ಕಾರಣಕ್ಕಾಗಿ ಏನು ಎತ್ತ ಅಂತ ಹೇಳಿ. ಅವ್ರ ಪರಿಸ್ಥಿತಿ ಎಲ್ಲಿವರೆಗೆ ಬಂದ್ಬಿಟ್ಟಿತ್ತು ಅಂದ್ರೆ, ಅವ್ರು ಯಾವಾಗ್ಲೂ ಮೇಲಾಧಿಕಾರಿಗಳ ವಿರುದ್ಧ ಧ್ವನಿ ಎತ್ತಾರೆ ಎನ್ನುವಂತ ಕಾರಣಕ್ಕಾಗಿ ಅವ್ರ ಮೇಲೆ ಇತ್ತೀಚೆಗೊಂದು ಸುಳ್ಳು ಕೇಸ್ ಹಾಕುವಂತ ಪ್ರಯತ್ನವನ್ನ ಮಾಡಲಾಗಿತ್ತು.
ಓರ್ವ ಕಾನ್ಸ್ಟೇಬಲ್ ಲಿಕ್ಕರ್ ಉದ್ಯಮಿಯಿಂದ, ಹೆಡ್ ಕಾನ್ಸ್ಟೇಬಲ್ ಲಿಕ್ಕರ್ ಉದ್ಯಮಿಯಿಂದ puran Kumar ಹೆಸರಲ್ಲಿ ಲಂಚಕ್ಕೆ ಬೇಡಿಕೆಯನ್ನ ಇಟ್ಟಿದ್ದಂತೆ. ಆ ಹೆಡ್ ಕಾನ್ಸ್ಟೇಬಲ್ ಬಂಧನ ಆಗಿತ್ತು, ಎಫ್ ಐ ಆರ್ ಕೂಡ ದಾಖಲಾಗಿತ್ತು. ಅದರಲ್ಲಿ ಉದ್ದೇಶಪೂರ್ವಕವಾಗಿ ಮತ್ತೆ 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 puran Kumar ಹೆಸರನ್ನ ಮೆನ್ಷನ್ ಮಾಡಿದ್ರಂತೆ ಎಫ್ ಐ ಆರ್ ಕಾಪಿಯಲ್ಲಿ. puran Kumarಗೂ ಅದಕ್ಕೆ ಯಾವುದೇ ಸಂಬಂಧ ಇಲ್ಲ, puran Kumar ಹೆಸರಲ್ಲಿ ಆತ ಹಾಗೆ ಮಾಡ್ತಾ ಇದ್ದಂತೆ. ಆದ್ರೆ ಬೇಕಂತಲೇ ಎಷ್ಟೋ ಬಾರಿ puran Kumar ಅವರ ಹೆಸರನ್ನ ಉಲ್ಲೇಖ ಮಾಡಿರ್ತಾರೆ. ಇದರಿಂದಲೂ ಕೂಡ ಅವ್ರು ಮಾನಸಿಕವಾಗಿ ನೊಂದಿರ್ತಾರೆ. ಅಂದ್ರೆ ನಮ್ಮ ವ್ಯವಸ್ಥೆ ಹೀಗೆಲ್ಲ ಬಂದ್ಬಿಡ್ತಲ್ಲ, ನನ್ನ ಬೇರೆ ಬೇರೆ ರೀತಿಯಲ್ಲಿ ಕುಗ್ಗಿಸುವಂತ ಪ್ರಯತ್ನ ಆಯ್ತು, ಕೊನೆಗೆ ಇನ್ಯಾವುದೋ ಕೇಸು ಅಂತ ಹೇಳಿ ತಂದು ಆ ಎಫ್ ಐ ಆರ್ ಕಾಪಿ ನನ್ನ ಹೆಸರು ಕೂಡ ಹಾಕ್ಬಿಟ್ಟಿದ್ದಾರಲ್ಲ ಅಂತ ಹೇಳಿ. ಹೀಗಾಗಿ ಆರಂಭದಲ್ಲಿ ಅವ್ರು ಸಾವನ್ನಪ್ಪಿದಾಗ ಆ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಏನಾದ್ರೂ ಸಾವನ್ನಪ್ಪಿರಬಹುದಾ ಅಥವಾ ವೈಯಕ್ತಿಕವಾಗಿ ಏನಾದ್ರೂ ಸಮಸ್ಯೆ ಇತ್ತಾ, ಹಾಗೆ ಹೀಗೆ ಎನ್ನುವ ರೀತಿಯಲ್ಲಿ ಒಂದಷ್ಟು ಚರ್ಚೆ ಆಯ್ತು. ಅವರ ಪತ್ನಿ ಜಪಾನ್ ಪ್ರವಾಸದಲ್ಲಿ ಇದ್ರಲ್ಲ, ಅವರು ತಕ್ಷಣವೇ ಆ ವಿಚಾರವನ್ನ ಸಿ ತೀರಾ ಸೀರಿಯಸ್ ಆಗಿ ತೆಗೆದುಕೊಳ್ತಾರೆ, ಗಂಡನ ಸಾವಿನ ವಿಚಾರವನ್ನ. ಹೊರಗಡೆಯವ್ರಿಗೆ ಗೊತ್ತಾಗ್ಲಿಲ್ಲ ಯಾಕೆ ಹೀಗಾಯ್ತು ಅಂತ ಹೇಳಿ, ಆದ್ರೆ ಅವರ ಗಮನಕ್ಕೆ ಬರುತ್ತೆ. ಯಾಕಂದ್ರೆ ಗಂಡನಿಂದ ಆಗಾಗ ಆ ವಿಚಾರವನ್ನ ಕೇಳ್ಪಟ್ಟಿದ್ರು ಅವರು, ಈ ಜಾತಿ ತಾರತಮ್ಯ ಆ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ. ಆಗ ಅವರ ಅರಿವಿಗೆ ಬಂತು, ನನ್ನ ಗಂಡ ಮಾನಸಿಕವಾಗಿ ಕುಗ್ಗು ಹೋಗಿದ್ರು, ಆ ಕಾರಣಕ್ಕಾಗಿ ಇಂಥ ನಿರ್ಧಾರವನ್ನ ತೆಗೆದುಕೊಂಡಿರ್ಬೇಕು ಅಂತ ಹೇಳಿ. ಹೀಗಾಗಿ ಅವ್ರು ಅಲ್ಲಿಂದನೇ ಹೇಳ್ತಾರೆ, ನಾನು ಬರುವವರೆಗೂ ಯಾವುದೇ ಕಾರಣಕ್ಕೂ ಪೋಸ್ಟ್ ಮಾರ್ಟಮ್ ನಡೀಬಾರ್ದು, ಸರಿಯಾದ ರೀತಿಯಲ್ಲಿ ತನಿಖೆ ಆಗಬೇಕು, ನಾನು ಬರೋಲ್ಲರಿಗೆ ವೇಟ್ ಮಾಡಿ ಅಂತ ಹೇಳಿ ಅವ್ರು ಬರ್ತಾರೆ. ಬರ್ತಾ ಇದ್ದ ಹಾಗೆ ಪೊಲೀಸರು ಕೂಡ ತನಿಖೆಯನ್ನು ಆರಂಭಿಸ್ತಾ ಇದ್ದ ಹಾಗೆ ಈ puran Kumar ಅವರ ಜೇಬಿನಲ್ಲಿ ಎಂಟು ಪುಟಗಳ ನೋಟ್ ಸಿಗುತ್ತೆ. ಅದರಲ್ಲಿ ವಿಸ್ತೃತವಾಗಿ ಬರ್ದಿರ್ತಾರೆ. puran Kumar ಸದ್ಯ I G P rank ನಲ್ಲಿ ಇದ್ದಂತ I P S ಅಧಿಕಾರಿ, ಆದ್ರೆ ಅವರ ಉನ್ನತ ಹಂತದ ಅಧಿಕಾರಿಗಳು ಡಿ ಜಿ ಪಿ ಇದ್ರಲ್ಲ, ಡಿ ಜಿ ಪಿ ಹಂತದ ಅಧಿಕಾರಿಗಳು, ಹಾಗೆ ಕೆಲವು I P S ಅಧಿಕಾರಿಗಳು, ಇವರಿಂದ ಮೇಲೆ ಇದ್ದಂಥವ್ರು ಅಥವಾ ಇವರ ಸಮನಾಗಿ ಇದ್ದಂತ I P S ಅಧಿಕಾರಿಗಳು, ಇವರೆಲ್ಲರೂ ಸೇರ್ಕೊಂಡು ಇವರನ್ನ ಬೇಕ ಬೇಕಾದ ರೀತಿಯಲ್ಲಿ ಒಂದು ರೀತಿಯಲ್ಲಿ ನಿಂದಿಸೋದು ಅಂತದೆಲ್ಲವನ್ನು ಮಾಡ್ತಾ ಇದ್ರು. ಅವರೆಲ್ಲರ ಹೆಸರನ್ನು ಕೂಡ ಅವರು ಮೆನ್ಷನ್ ಮಾಡಿರ್ತಾರೆ ಆ ನೋಟ್ನಲ್ಲಿ. ಆಗ ಹೊರ ಜಗತ್ತಿಗೆ ತಿಳಿಯುತ್ತೆ ಈ ಮನುಷ್ಯ ಅನುಭವಿಸ್ತಿದ್ದಂಥ ಸಂಕಟ ಏನು, ನೋವು ಏನು ಅಂತ ಹೇಳಿ. ನನ್ಗದೇ ಅಚ್ಚರಿ ಆಗೋದು, ಈ ಇಂಥ I P S ಅಧಿಕಾರಿಗೆ ಜಾತಿ ತಾರತಮ್ಯ, I P S ಅಧಿಕಾರಿಗೆ ಜಾತಿ ಹೆಸರಲ್ಲಿ ನಿಂದನೆ, ಅವಮಾನ ಅಂತಾದ್ರೆ ಇನ್ನು ಜನಸಾಮಾನ್ಯರ ಪರಿಸ್ಥಿತಿ ಏನು ಅಂತ ಹೇಳಿ. ಇದೆಲ್ಲ ಯಾವಾಗ ಬದಲಾಗುತ್ತೆ ನಿಜವಾಗ್ಲೂ ಅರ್ಥ ಆಗ್ತಿಲ್ಲಪ್ಪ. ಓಕೆ, ಇಷ್ಟ ಆಯ್ತು. ಅದಾದ ನಂತರ ಅವರ ಹೆಂಡತಿ ಪಟ್ಟು ಹಿಡಿದು ಕುಳಿತುಕೋತಾರೆ, ಅವರೆಲ್ಲರ ವಿರುದ್ಧವೂ ಕೂಡ ಎಫ್ ಐ ಆರ್ ಆಗಬೇಕು, ಅಲ್ಲಿವರೆಗೂ ಕೂಡ ಪೋಸ್ಟ್ ಮಾರ್ಟಮ್ ಆಗಲೇಬಾರ್ದು, ಕೇವಲ ಎಫ್ ಐ ಆರ್ ಆಗೋದು ಮಾತ್ರ ಅಲ್ಲ, ಅವರೆಲ್ಲರನ್ನೂ ಕೂಡ ಅವರ ಹುದ್ದೆಯಿಂದ ಟರ್ಮಿನೇಟ್ ಮಾಡಬೇಕು ಅಂತ ಒತ್ತಾಯವನ್ನ ಮಾಡ್ತಾರೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಡಿ ಜಿ ಪಿ ಹಾಗೆ ರೋಹ್ಟಕ್ನ ಎಸ್ ಪಿ ಒಬ್ರು ಇರ್ತಾರೆ, ಅವರನ್ನಂತೂ ತೆಗಿಲೇಬೇಕು ಅಂತ ಒತ್ತಾಯ ಮಾಡಿದ್ರು. ಆ ಕಾರಣಕ್ಕಾಗಿ ಇಲ್ಲಿವರೆಗೂ ಕೂಡ ಪೋಸ್ಟ್ ಮಾರ್ಟಮ್ ಆಗಿರಲಿಲ್ಲ. ಆದ್ರೆ ಇವತ್ತು ಒಂದು ಹಂತಕ್ಕೆ ಕ್ರಮ ತೆಗೆದುಕೊಳ್ಳಲಾಗಿದೆ. ರೋಹ್ಟಕ್ ಎಸ್ ಪಿ ಯನ್ನ ಅವರ ಹುದ್ದೆಯಿಂದ ತೆಗೆದು ಹಾಕಲಾಗಿದೆ. ಅವರಿಗೆ ಯಾವುದೇ ಇದನ್ನು ಕೂಡ ತೋರಿಸಿಲ್ಲ ಸದ್ಯಕ್ಕೆ. ಡಿಜಿಪಿಯನ್ನ ಇಲ್ಲಿವರೆಗೂ ಕೂಡ ಟರ್ಮಿನೇಟ್ ಮಾಡಿಲ್ಲ. ಆದ್ರೆ ಫೋರ್ಸ್ಫುಲಿ ಚಂಡೀಗಢ ಪೊಲೀಸರು ಇದೀಗ puran Kumar ಅವರ ಫ್ಯಾಮಿಲಿಯವರ ಒಪ್ಪಿಗೆ ಇಲ್ಲದೆ puran Kumar ಅವರ ಬಾಡಿಯನ್ನ ಪೋಸ್ಟ್ ಮಾರ್ಟಮ್ಗೆ ಅಂತ ತೆಗೆದುಕೊಂಡು ಹೋಗ್ತಿದ್ದಾರೆ. ಫ್ಯಾಮಿಲಿಯವರು ಅದಕ್ಕೆ ಸಂಬಂಧಪಟ್ಟ ಹಾಗೆ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದಷ್ಟು ಡೆವಲಪ್ಮೆಂಟ್ ಎಲ್ಲವೂ ಕೂಡ ಆಗ್ತಾ ಇದೆ. ಅವರ ಪತ್ನಿ ಸೇರಿದಂತೆ ಇಡೀ ಕುಟುಂಬಸ್ಥರು ನಿರಂತರವಾಗಿ ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ. ನನ್ನ ಗಂಡನ ಸಾವಿಗೆ ನ್ಯಾಯ ಬೇಕೇ ಬೇಕು ಅಂತ ಹೇಳಿ ಅವರು ನೋಟಲ್ಲಿ ಹೆಚ್ಚು ಕಡಿಮೆ ಹದಿಮೂರು ಅಧಿಕಾರಿಗಳ ಹೆಸರನ್ನ ಮೆನ್ಷನ್ ಮಾಡಿದ್ರು. ಡಿಜಿಪಿಯಿಂದ ಹಿಡಿದು ಹದಿಮೂರು ಅಧಿಕಾರಿಗಳ ಹೆಸರು ಮೆನ್ಷನ್ ಮಾಡಿದ್ರು. ಅವರೆಲ್ಲರ ವಿರುದ್ಧವೂ ಕೂಡ ಕ್ರಮ ಆಗಬೇಕು ಅಂತ ಒತ್ತಾಯ ಕೇಳಿ ಬರ್ತಾ ಇದೆ.
ಎಫ್ I R ಕೂಡ ಅಪೂರ್ಣ ಆಗಿದೆ. ಎಫ್ I R ನಲ್ಲಿ ಎಲ್ಲರ ಹೆಸರನ್ನು ಕೂಡ ಉಲ್ಲೇಖ ಮಾಡಿಲ್ಲ, ಎಲ್ಲರ ಹೆಸರನ್ನು ಕೂಡ ಉಲ್ಲೇಖ ಮಾಡಬೇಕು ಅಂತ ಹೇಳಿ ಕೂಡ ಅವರ ಪತ್ನಿ ಪಟ್ಟು ಹಿಡಿದು ಕುಳಿತುಕೊಂಡಿದ್ದಾರೆ. ಸದ್ಯ ಇದು ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ. ದೊಡ್ಡ ದೊಡ್ಡ ನಾಯಕರು ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿಕ್ರಿಯೆಯನ್ನು ಕೊಡ್ತಾ ಇದ್ದಾರೆ. ನಾವು ನಿಮ್ ಜೊತೆಗಿದ್ದೇವೆ ಎನ್ನುವಂತ ಮಾತನ್ನ ಹೇಳ್ತಿದ್ದಾರೆ. ನೋಡೋಣ ಮುಂದೆ ಏನಾಗುತ್ತೆ ಇದು ಅನ್ನೋದನ್ನ ಕಾದು ನೋಡೋಣ. ಆದ್ರೆ ಇಲ್ಲಿ ಇರುವಂತ ಪ್ರಶ್ನೆ ಅದೇ, ನಾನು ಆಗ್ಲಿಂದ ಪ್ರಸ್ತಾಪ ಮಾಡ್ತಾ ಇದ್ದೀನಲ್ಲ, ಒಂದಷ್ಟು ಜನ ನೀವು ಹೇಳ್ತಾ ಇರ್ತೀರಿ, ಏ ಎಲ್ಲಿದೆ ರೀ ಕಾಲ ಬದಲಾಗಿದೆ, ಜಾತಿ ತಾರತಮ್ಯ ಇಲ್ಲ, ಏನೂ ಇಲ್ಲ, ಅವೆಲ್ಲ ಮುಗಿದು ಹೋದ ಕಾಲ ಅಂತ ಹೇಳಿ. ಹಾಗೇನಾದ್ರೂ ನೀವು ಅಂದ್ಕೊಂಡಿದ್ರೆ ಅದು ಶುದ್ಧ ಸುಳ್ಳು, ಶುದ್ಧ ಸುಳ್ಳು. ಅಂತಹ ಪರಿಸ್ಥಿತಿ ಈಗಲೂ ಕೂಡ ನಮ್ಮ ಸಮಾಜದಲ್ಲಿ ಇಲ್ಲ. ಅಂದ್ರೆ ಈ ತಾರತಮ್ಯ ಇಲ್ಲ ಎನ್ನುವಂತ ಪರಿಸ್ಥಿತಿ ಈಗಲೂ ಕೂಡ ನಮ್ಮ ಸಮಾಜದಲ್ಲಿ ಇಲ್ಲ. ಈಗಲೂ ಕೂಡ ಆ ತಾರತಮ್ಯ ಇದೆ. ನಾನು ಆ ಕಾರಣಕ್ಕಾಗಿ ಹೇಳೋದು, ಒಂದಷ್ಟು ಜನ ಹೇಳ್ತಿರ್ತಾರಲ್ಲ ಮೀಸಲಾತಿಯನ್ನು ತೆಗೆದು ಹಾಕಿ ಹಾಗೆ ಹೀಗೆ ಅಂತ. ಯಾವಾಗ ಮೀಸಲಾತಿಯನ್ನು ತೆಗೆದು ಹಾಕಬೇಕು ಗೊತ್ತಾ? ಈ ರೀತಿಯಾದಂಥ ತಾರತಮ್ಯ ನಿಂತಾಗ, ದೇವಸ್ಥಾನಗಳಿಗೆ ಎಂಟ್ರಿ ಕೊಟ್ಟಾಗ, ಮನೆ ಒಳಗೆ ಪ್ರವೇಶವನ್ನ ಕೊಟ್ಟಾಗ, ಕಟಿಂಗ್ ಶಾಪು, ಹೋಟೆಲ್ಲು, ಮತ್ತೊಂದು ಮಗದೊಂದು ಅಲ್ಲಿಗೆ ಎಂಟ್ರಿ ಕೊಟ್ಟಾಗ, ಆ ಸಮುದಾಯದವ್ರನ್ನು ಕೂಡ ಮನುಷ್ಯರಂತೆ ನೋಡಿದಾಗ ಮಾತ್ರ ನೀವು ಮೀಸಲಾತಿ ತೆಗೆದುಹಾಕಿ ಏನು ಬೇಕಾದ್ರೂ ಮಾಡಿ. ಈಗ ಒಂದಷ್ಟು ಜನ ಅಪಹಾಸ್ಯ ಮಾಡ್ತಿರ್ತಾರೆ, ಏ ಮೀಸಲಾತಿಯಿಂದ ಮೇಲೆ ಬಂದ್ರು ಹಂಗ್ ಬಂದ್ರು. ಯಾಕೆ ಬರಬಾರ್ದು ಸ್ವಾಮಿ? ಅಷ್ಟು ತುಳಿತಕ್ಕೊಳಗಾಗಿ, ಅಷ್ಟು ಅವಮಾನವನ್ನು ಅನುಭವಿಸಿ, ಅಂತ ಸಂಕಟವನ್ನು ಅನುಭವಿಸಿ ಆ ಮೀಸಲಾತಿಯನ್ನು ಬಳಸ್ಕೊಂಡು ಯಾಕೆ ಏಣಿ ಹತ್ತು ಮೇಲೆ ಮೇಲೆ ಯಾಕೆ ಹೋಗಬಾರ್ದು? ನೋಡಿ, ಹೀಗ್ ಹೀಗೆ ಅಂತಿದ್ವಿ ಒಂದು ಕಡೆಯಿಂದ ಮೇಲೆ ಹೋಗಬಾರ್ದು ಅಂತ ಹೇಳಿ, ಆದ್ರೆ ಹಾಗೆ ಅಧಿಕಾರವನ್ನು ಹಿಡಿದಂಥವ್ರ ಪರಿಸ್ಥಿತಿಯೇ ಹೀಗಿದೆ. ಇದು ನಮ್ಮ ಸಮಾಜ. ನಾವಿಲ್ಲಿ ಮೀಸಲಾತಿ ಬಗ್ಗೆ ಚರ್ಚೆ ಮಾಡ್ಕೊಂಡು ಆಯ್ ತೆಗೆದಾಕ್ಬೇಕು, ಹಂಗೆ ಹಿಂಗೆ, ನಮ್ಮ ಜಾತಿ ತಾರತಮ್ಯ ಇಲ್ಲ, ಅದಿಲ್ಲ, ಮಣ್ಣು ಮಸಿ ಅಂತ ಬಾಯಿ ಬಡ್ಕೊಳ್ತಿರ್ತೀವಿ. ವಾಸ್ತವ ಸ್ಥಿತಿಯನ್ನು ತಿಳಿದು ನಾವು ಮಾತಾಡ್ಬೇಕು. ಯಾರು ನಿಜವಾಗ್ಲೂ ಸಂಕಟವನ್ನು ಅನುಭವಿಸ್ತಿರ್ತಾರೋ ಅವರಿಗೆ ಮಾತ್ರ ಅದು ಗೊತ್ತಾಗುತ್ತೆ. ಹೊರಗಡೆಯವ್ರು ನಾವು ಆರಾಮಾಗಿ ಭಾಷಣ ಮಾಡ್ತೀವಿ, ಏ ಅಂಥದ್ದೇನು ಕೂಡ ಇಲ್ಲ, ಮೀಸಲಾತಿ ತೆಗೀರಿ, ಅದ್ ತೆಗೀರಿ, ಜಾತಿ ತಾರತಮ್ಯ ಎಲ್ಲ ಮುಗ್ದು ಹೋದ ಕತೆ, ಆ ಕತೆ ಈ ಕತೆ ಅಂತ ಹೇಳಿ. ಯಾವುದು ಮುಗ್ದಿಲ್ಲ. ಮತ್ತೊಂದು ದುರಂತ ಏನಪ್ಪಾ ಅಂದ್ರೆ, ನಮ್ಮಲ್ಲಿ ಏನಾಗ್ಬಿಡುತ್ತೆ ಅಂದ್ರೆ, ಆ ಸಮುದಾಯದಿಂದ ಯಾರಾದ್ರೂ ಅಧಿಕಾರವನ್ನ ಹಿಡಿತಾರೆ ಅಂತ ಇಟ್ಕೊಳ್ಳಿ, ರಾಜಕೀಯದಲ್ಲೋ ಅಥವಾ ಯಾವುದೋ ಉನ್ನತ ಹುದ್ದೆಯಲ್ಲಿ ಹೋಗ್ತಾರೆ ಅಂತ ಇಟ್ಕೊಳ್ಳಿ. ಆ ಹಾಗೆ ಹೋದಂಥವ್ರು ಅವ್ರ ಸಮುದಾಯದ ಕಡೆಗೆ ಆಮೇಲೆ ಯೋಚನೆ ಮಾಡ್ತಾರ? ಇಲ್ಲ, ಅವರು ಕೂಡ ಮರ್ತು ಬಿಡ್ತು ಬಿಡ್ತಾರೆ. ಆಮೇಲೆ ಅವರು ಯಾರು ಮೇಲ್ಜಾತಿಯವರು ಅಂತ ಕರ್ಸ್ಕೊಳ್ತಿರ್ತಾರೋ, ಯಾರಿಂದ ತುಳಿತಕ್ಕೊಳಗಾಗಿರ್ತಾರೋ ಅವರಿಗೆ ಗೊಡ್ಡು ಸುಲಾ ಮಾಡ್ಕೊಂಡು ಓಡಾಡ್ತಿರ್ತಾರೆ. ಇದು ನಮ್ಮ ವಾಸ್ತವ ಪರಿಸ್ಥಿತಿ. ಬಂಧುಗಳೇ, ಒಟ್ಟಾರೆ ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.